ಶಿವ ವಿವಾಹದ ವಿಷಯಗಳಿಗೆ, ಆರೋಗ್ಯ ಸಂಬಂಧಪಟ್ಟಂತಹ ವಿಷಯಕ್ಕೆ ಇಲ್ಲಿ ತುಂಬಾ ಜನ ಬಂದು ಹರಕೆಯನ್ನ ಕಟ್ಕೊಳ್ಳುವಂಥದ್ದು ಇಲ್ಲಿಯ ಪ್ರತೀತಿಯಾಗಿದೆ. ಬಿಲ್ಪತ್ರೆಯನ್ನ ತಗೊಂಡು ಪ್ರಾರ್ಥನೆ ಮಾಡಿ ಶಿವನಿಗೆ ಅರ್ಪಿಸೋದ್ರೆ ಖಂಡಿತವಾಗಿಯೂ ಆ ಕಾರ್ಯ ನೆರವೇರ್ತಾ ಇದೆ. ಹೀಗೆ ಕಟ್ಟಬೇಕು ಅಂತ ಪ್ರೇರೇಪಣೆಯಿಂದ ಒಬ್ಬ ಇಂಜಿನಿಯರ್ ಯಾರೂ ಇಲ್ಲ ಇದಕ್ಕೆ. ಕೇವಲ ದೇವಸ್ಥಾನಕ್ಕೆ ಒಂದೇ ಸೀಮಿತವಲ್ಲದೆ ಭಾರತೀಯ ಸಂಸ್ಕೃತಿ ಎಷ್ಟೊಂದು ವಿಶೇಷವಾಗಿದೆ ಅಂತ ಹೇಳುವಂಥದ್ದು ಪ್ರತಿಯೊಂದು ಚಿತ್ರವೂ ಸಹ ತಿಳಿಸ್ತಾ ಇದೆ ನೋಡಿ. ಇಲ್ಲಿ ಬಂದು ಶಿವನಿಗೆ ಆರಾಧನೆ ಮಾಡಿದ್ರೆ ಶಿವ ಸುಬ್ರಹ್ಮಣ್ಯ ಬೇರೆ ಅಲ್ಲದೆ ಇರೋದ್ರಿಂದ, ಇಲ್ಲಿ ಒಟ್ಟಿಗೆ ಇರೋದ್ರಿಂದ ಶಿವನಿಗೂ ಸುಬ್ರಹ್ಮಣ್ಯಗೂ ಒಟ್ಟಿಗೆ ಪೂಜೆ ಆಗುವಂಥದ್ದೇ ಇಲ್ಲಿಯ ಒಂದು ವಿಶೇಷತೆ ಆಗಿದೆ. ನಾವು ವಿಷ್ಣು ನಾಭಿಯಿಂದ ಕಮಲ ಅರಳುತ್ತೆ, ಅದಾದ್ಮೇಲೆ ಬ್ರಹ್ಮನ ಜನನ ಆಗುತ್ತೆ. ಇಲ್ಲಿಂದ ಈ ಕಥೆ ಶಿವ ಹೇಗೆ ಹುಟ್ಟದ ಅಥವಾ ಏನು ಅಂತ ಫುಲ್ ಸ್ಟೋರಿ ಈ ಭಾಗದಿಂದ ಶುರು ಆಗುವಂಥದ್ದು.
ಗುರುಗಳೇ, ಒಂದು ವಿಚಾರ ಏನಂದ್ರೆ, ಸೊ ಈಗ ಪ್ರತಿಯೊಂದು ದೇವಸ್ಥಾನಕ್ಕೂ ಕೂಡ ಸಾಕಷ್ಟು ನಮ್ಮ ಒಂದು ಸಂಸ್ಕೃತಿಯಲ್ಲಿ ಹರಕೆಯನ್ನ ಹೊತ್ತು ಹೋಗ್ತಾರೆ. ಅಂದ್ರೆ ಈ ಒಂದು ಫಲ ಸಿಗಲಿ, ಈ ಒಂದು ಕೆಲಸಗಳಾಗಲಿ ಅಂತ ಹೇಳಿ.
ಹೌದು ಹೌದು.
ಮುಖ್ಯವಾಗಿ ಈ ಒಂದು ದೇವಸ್ಥಾನಕ್ಕೆ ಪ್ರಮುಖವಾಗಿ ಯಾವ ಒಂದು ವಿಚಾರಕ್ಕೆ ಬಂದ್ರೆ ಅತಿ ಹೆಚ್ಚು ಇದಾಗ್ತದೆ?
ಅಂದ್ರೆ ಒಂದು ಎಲ್ಲ ಶಿವನ ದೇವಸ್ಥಾನಗಳು ಸಹ ಮುಖ್ಯವಾಗಿ ನೋಡಿದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟು ವಿಶೇಷವಾಗಿ ಬರುವಂಥದ್ದು. ಅದಾದ್ಮೇಲೆ ವಿವಾಹದ ವಿಷಯಗಳಿಗೆ, ಯಾಕೆಂದ್ರೆ ಶಿವನೇ ಸಾಕ್ಷಾತ್ ಪತ್ನಿ ವಿಷಯ, ಪಾರ್ವತಿ ವಿವಾಹ ಆದ್ಮೇಲೆ ಅವನು ತಪಸ್ ಮಾಡ್ದಂಥವನು. ಹಾಗಾಗಿ ಶಿವ ವಿವಾಹದ ವಿಷಯಗಳಿಗೆ, ಆರೋಗ್ಯ ಸಂಬಂಧಪಟ್ಟಂತಹ ವಿಷಯಕ್ಕೆ ಇಲ್ಲಿ ತುಂಬಾ ಜನ ಬಂದು ಹರಕೆಯನ್ನ ಕಟ್ಕೊಳ್ಳುವಂಥದ್ದು ಇಲ್ಲಿಯ ಪ್ರತೀತಿಯಾಗಿದೆ. ಹಾಗಾಗಿ ಇಲ್ಲದೆ ನಾನು ಆಗಲೇ ಹೇಳಿದಾಗೆ ಬಂದು ಮುಖ್ಯವಾಗಿ ಒಂದು ಶಿವನನ್ನು ಕುರಿತು ಒಂದು ಮುಷ್ಟಿ ಬಿಲ್ಪತ್ರೆಯನ್ನು ತಗೊಂಡು ಪ್ರಾರ್ಥನೆ ಮಾಡಿ ಶಿವನಿಗೆ ಅರ್ಪಿಸೋದ್ರೆ ಖಂಡಿತವಾಗಿಯೂ ಆ ಕಾರ್ಯ ನೆರವೇರ್ತಾ ಇದೆ. ಇದು ಇಲ್ಲಿಯ ವಿಶೇಷತೆ.
ಕಾರ್ತಿಕೇಯರು ಕೂಡ ಜೊತೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿನೂ ಇರೋದು
ವಿವಾಹಕ್ಕೆ ಇನ್ನೊಂದು ವಿಶೇಷತೆನೆ ಸುಬ್ರಹ್ಮಣ್ಯ. ಎಲ್ಲೇ ನೀವು ಯಾರನ್ನೇ ಕೇಳಿದ್ರು ಸಹ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸರ್ಪ ಸಂಸ್ಕಾರ ಮಾಡ್ಕೊಂಬನ್ನಿ ಅಂತ ಹೇಳಿ ಹೇಳ್ತಾರೆ.
ಕುಕ್ಕೆ
ಆದ್ರೆ ಅದೇ ಇಲ್ಲಿ ವಿಶೇಷತೆಯಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ಸಾಕ್ಷಾತ್ ನೀವು ಸುಬ್ರಹ್ಮಣ್ಯ ಶಿವನ ಆರಾಧನೆ ಮಾಡ್ಬೇಕಾದ್ರೆ ಸುಬ್ರಹ್ಮಣ್ಯ ಆರಾಧನೆ ಮಾಡ್ಲೇಬೇಕಾಗಿದೆ. ಯಾಕಂದ್ರೆ ಶಿವ ಸುಬ್ರಹ್ಮಣ್ಯ ಒಟ್ಟಿಗೆ ಇರೋದ್ರಿಂದ ಇಲ್ಲಿ ನೀವು ಒಟ್ಟಿಗೆ ಸುಬ್ರಹ್ಮಣ್ಯನನ್ನ ಶಿವನನ್ನ ಒಟ್ಟಿಗೆ ಆರಾಧನೆ ಮಾಡುವಂತ ಸಂಪೂರ್ಣವಂತ ಫಲ ಸಿಗುತ್ತೆ. ನೀವು ಎಲ್ಲೇ ಬೇಕಾದ್ರೂ ಕೇಳಿ, ಹಾಗೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಒಂದು ಸುಬ್ರಹ್ಮಣ್ಯ ಆರಾಧನೆ ಮಾಡ್ಕೊಂಬನ್ನಿ ಅಥವಾ ಸುಬ್ರಹ್ಮಣ್ಯಕ್ಕೆ ಹೋಗಿ ಪೂಜೆ ಸಲ್ಲಿಸ್ಕೊಂಬನ್ನಿ ಅಂತ ಸಹಜವಾಗಿ ಎಲ್ಲರೂ ಹೇಳ್ತಾರೆ, ವಿವಾಹಾದಿ ಅಥವಾ ಯಾವುದೇ ವಿಷಯಕ್ಕೆ ಹೋದ್ರೂ ಸಹ. ಹಾಗಾಗಿ ಇಲ್ಲಿ ಬಂದು ಶಿವನಿಗೆ ಆರಾಧನೆ ಮಾಡಿದ್ರೆ ಶಿವ ಸುಬ್ರಹ್ಮಣ್ಯ ಬೇರೆ ಅಲ್ಲದೆ ಇರೋದ್ರಿಂದ, ಇಲ್ಲಿ ಒಟ್ಟಿಗೆ ಇರೋದ್ರಿಂದ ಶಿವನಿಗೂ ಸುಬ್ರಹ್ಮಣ್ಯ ಒಟ್ಟಿಗೆ ಪೂಜೆ ಆಗುವಂಥದ್ದೇ ಇಲ್ಲಿಯ ಒಂದು ವಿಶೇಷತೆ ಆಗಿದೆ. ಇಲ್ಲಿ ಬಂದ್ರೆ ಒಟ್ಟಾರೆ ಇದನ್ನು ಈ ದೇವಸ್ಥಾನವನ್ನ GK Anantharam Iyengar ಮತ್ತೆ ಜಯಲಕ್ಷ್ಮಿ ದಂಪತಿಗಳು ಈ ದೇವಸ್ಥಾನ 15 ವರ್ಷ ಸ್ವತಃ ಅವರೊಬ್ಬರೇ ಖರ್ಚಿನಲ್ಲಿ ಇಡೀ ದೇವಸ್ಥಾನವನ್ನು ನಿರ್ಮಾಣ ಮಾಡಿಕೊಟ್ಟರು. ಇನ್ನೊಂದು ವಿಶೇಷ ಅಂದ್ರೆ ಅವರು ಅಯ್ಯಂಗಾರರಾಗಿಯೂ ಶಿವನ ದೇವಸ್ಥಾನವನ್ನು ನಿರ್ಮಾಣ ಕೊಟ್ಟರು. ಇನ್ನೊಂದು ವಿಶೇಷದಲ್ಲಿ ಸೇರ್ಕೊಳ್ಳುತ್ತೆ.
ಮೂಲ ಅವರು ಗುರುಗಳೇ.
ಮೂಲ ಅವರು ಶಾಂತಿಗ್ರಾಮದವರು, ಅವ್ರೀಗ ಕಾಲ ಆಗಿದ್ದಾರೆ, GK Anantharam Iyengar ಅವರು ಇಲ್ಲ, ಈಗ ಟ್ರಸ್ಟ್ ಮಾಡಿ ಇಡೀ ದೇವಸ್ಥಾನ ನಡೀತಾ ಇರುವಂಥದ್ದಾಗಿದೆ. ಆದರೆ ಅವರಿದ್ದಾಗ ಇಡೀ, ಯಾಕಂದ್ರೆ ಅಯ್ಯಂಗಾರರು ವಿಷ್ಣು ಭಕ್ತರಾಗಿರ್ತಾರೆ ಯಾವಾಗಲೂ ಸಹ. ಆದರೆ ಇದನ್ನು ಸ್ವತಃ ಅವರೇ ಅವ್ರ ಖರ್ಚಿನಲ್ಲಿ ಇಡೀ ದೇವಸ್ಥಾನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಅವ್ರಿಗೆ ಮೊದಲು ಚಿಕ್ಕ ದೇವಸ್ಥಾನ ಇತ್ತು ಹಳೆಯ ಕಾಲದ್ದು, ಅದು ಅದೆಲ್ಲ ಬಿದ್ದ ಹಾಳಾಗಿರೋದ್ರಿಂದ ಊರವ್ರು ಚಿಕ್ಕದಾಗಿ ಕಟ್ಕೊಡಿ ಅಂತ ಕೇಳ್ಕೊಂಡ್ರು. ಆದ್ರೆ ಅವ್ರು ಕಟ್ಲಿಕ್ಕೆ ಹೋದಾಗ ಇನ್ನು ಹೀಗೆ ಕಟ್ಟಬೇಕು ಅಂತ ಪ್ರೇರೇಪಣೆಯಿಂದ ಒಬ್ಬ ಇಂಜಿನಿಯರ್ ಯಾರೂ ಇಲ್ಲ ಇದಕ್ಕೆ. ಸ್ವತಃ ಅವರೇ ನಿಂತು ಇಡೀ ದೇವಸ್ಥಾನವನ್ನ, ನಾನು ಅವರೊಟ್ಟಿಗೆ ಓಡಾಡಿದ್ದೀನಿ, ರಾತ್ರಿ 12-1 ಗಂಟೆ ಹೊತ್ತಿಗೆಲ್ಲ ಈ ದೇವಸ್ಥಾನ ಹೀಗೆ ಬರಬೇಕಪ್ಪ ಹೀಗೆ ಬರ್ಬೇಕಂತ ಸ್ಕೆಚ್ ಮಾಡಿ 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 ಇಡೀ ದೇವಸ್ಥಾನವನ್ನ ಭಗವಂತನ ಪ್ರೇರೇಪಣೆಯನ್ನು ಇಡೀ ದೇವಸ್ಥಾನವನ್ನು ಕೆತ್ತನೆ ಮಾಡಿದ್ದಾರೆ.
ಈಗ ನಾವು ಮುಖ್ಯವಾಗಿ ಒಂದು ನೋಡೋದಾದ್ರೆ ಇದೊಂದು ಜ್ಯೋತಿ ರೂಪ ಸೂರ್ಯನ ರೂಪದಲ್ಲಿದೆ. ನಾವು ಈಗ ಧ್ಯಾನಕ್ಕೆ ಕೂತ್ಕೊಂಡಾಗ ಅಥವಾ ಮೂರನೇ ಕಣ್ಣಿದೆ, ಅಥವಾ ನೀವು ಎಲ್ಲ ಯೋಗದಲ್ಲಿ ಕೇಳ್ತೀರಿ ಮೂರನೇ ಕಣ್ಣು ಇಲ್ಲಿ ಒಂದು ದೊಡ್ಡದಾದಂಥ ಬೆಳಕು ಅಂತ ಬೆಳಗ್ತಾ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಅಂತಹ ಬೆಳಕು ಪ್ರಪ್ರಥಮವಾಗಿ ತನ್ನ ಬೆಳಕು ಒಂದಿತ್ತು. ಆ ಬೆಳಕು ತನ್ನಿಂದ ತಾನು ವಿಸ್ತಾರ ಮಾಡ್ಕೊಂತು. ಆಗ ವಿಷ್ಣು ನಾಭಿಯಿಂದ ಕಮಲ ಅರಳುತ್ತೆ. ಅದಾದ್ಮೇಲೆ ಬ್ರಹ್ಮನ ಜನನ ಆಗುತ್ತೆ. ಇಲ್ಲಿಂದ ಈ ಕಥೆ ಶಿವ ಹೇಗೆ ಹುಟ್ಟದ ಅಥವಾ ಏನು ಅಂತ ಫುಲ್ ಸ್ಟೋರಿ ಈ ಭಾಗದಿಂದ ಶುರು ಆಗುವಂಥದ್ದು. ಅದಕ್ಕಾಗಿ ನಾವು ಧ್ಯಾನವನ್ನು ಮಾಡ್ಬೇಕಾದ್ರೆ ಓಂ ಅಂತ ಹೇಳ್ತಾ ಹೋಗ್ತೀವಿ. ಒಳಗಡೆ ಹೇಳಿದಾಗ ಓಂಕಾರೇಶ್ವರ ಅಂತ ಹೇಳಿದೆ. ಹಾಗಾಗಿ ಅವತ್ತು ಓಂ ಅಂತ ಹೇಳಿದಾಗ ನಮ್ಮ ನೆತ್ತಿಯ ಭಾಗದಲ್ಲಿ ಅಥವಾ ಈ ಹಣೆಯ ಭಾಗದಲ್ಲಿ ಅತ್ಯಂತ ಮೃದುವಾಗಿರುವಂತಹ ತುರಿಯ ವ್ಯವಸ್ಥೆ ಅಂತ ಹೇಳಿ ಇರುತ್ತೆ. ಆ ವ್ಯವಸ್ಥೆ ನಾವು ಓಂಕಾರವನ್ನು ಹೇಳ್ತಾ ಇದ್ದಾಗ ಅದು ಜಾಗೃತಗೊಳ್ಳುತ್ತೆ. ಹಾಗಾಗಿ ಆ ಓಂಕಾರದಿಂದ ಮನಸ್ಸಿಗೆ ಒಂದು ಸಮಾಧಾನ, ಶಾಂತಿ ಹೇಳುವಂಥದ್ದು ಮುಖ್ಯ. ಹಾಗಾಗಿ ನೀವು ಏನೇ ಮಾಡಿದಾರು ಪ್ರಶ್ನೆದಾಗ ಓಂಕಾರವನ್ನು ಹೇಳಲಿಕ್ಕೆ ಹೇಳ್ತಾರೆ. ಹಾಗಾಗಿ ಆ ಓಂಕಾರವೇ ಜ್ಯೋತಿ ರೂಪ ಅಂತ ಹೇಳುವಂಥದ್ದು ತಿಳಿಸುವಂಥದ್ದಾಗಿದೆ. ಅದಾದ್ಮೇಲೆ ಅದೇ ವಿಷ್ಣು, ವಿಷ್ಣುವಿನ ಕಮಲ, ಬ್ರಹ್ಮನ್ ಜನನ ಆಗುತ್ತೆ. ಅದಾದ್ಮೇಲೆ ಶಿವನ ಹುಟ್ಟುತ್ತಾನೆ. ಆಮೇಲೆ ಶಿವ ಕೇವಲ ಬ್ರಹ್ಮಚಾರಿ ಆಯ್ಕೊಂಡು ನಿರಂತರವಾಗಿ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಆದರೆ ಆಗ ಸಪ್ತರ್ಷಿಗಳೆಲ್ಲ ಬರ್ತಾರೆ. ಶಿವ ಕೇವಲ ಧ್ಯಾನಮಗ್ನಾಗಿರ್ತಾನೆ. ಅವನಿಗೆ ಈ ಬ್ರಹ್ಮ ವಿಷ್ಣು ನೋಡ್ತಾರೆ, ಜಗತ್ ನಡಿಬೇಕು ಅಂದ್ರೆ ಸೃಷ್ಟಿ ಸ್ಥಿತಿ ಲಯ ಅಂತೇಳಿ ಮೂರು ಜನ ಪರಿಪಾಲನೆ ಮಾಡ್ತಾರೆ. ಒಬ್ರು ಹುಟ್ಟಾಕ್ತಾ ಇರ್ತಾರೆ, ಒಬ್ರು ಕಾಪಾಡ್ತಾ ಇರ್ತಾರೆ, ಒಬ್ರು ಲಯ ಮಾಡ್ತಾರೆ, ಅಂದ್ರೆ ಮತ್ತೆ ಸೇರಿಸ್ತಾ ಇರ್ತಾರೆ. ಹಾಗೆ ನಡಿಬೇಕು ಆದ್ರೆ ಅದು ದಾಂಪತ್ಯ ಇದ್ರೆ ಮಾತ್ರ ಅದಕ್ಕೆ ಒಬ್ರು ಅರ್ಹರಾಗ್ತಾರೆ. ನೋಡಿ, ಇಲ್ಲಿ ಶಿವ ತಪಸ್ನಲ್ಲಿ ಮಗ್ನಾಗಿರ್ತಾನೆ. ಹೇಗಾದ್ರೂ ಮಾಡಿ ಅವನಿಗೆ ವಿವಾಹವನ್ನ ಮಾಡಿ ಈ ಕಾಲಚಕ್ರ ಸರಿಯಾಗಿ ನಡಿಬೇಕಲ್ಲ. ಒಬ್ರು ಹುಟ್ಟಾಕ್ತಾರೆ, ಯಾಕಂದ್ರೆ ಬರೀ ಹುಟ್ಟಿದವ್ರು ಹಾಗೆ ಇದ್ಬಿಟ್ರೆ ಮತ್ತೆ ಮುಂದೆ ಹೋಗೋದು ಹೇಗೆ? ಮತ್ತೆ ಲಯ ಮಾಡಬೇಕು, ಅದು ಭೂಮಿಗೆ ಸೇರಿಸ್ಬೇಕು ಅಂತ ಹೇಳೋ ಕಾರಣಕ್ಕಾಗಿ ಬ್ರಹ್ಮ ವಿಷ್ಣು ಅವನಿಗೆ ವಿವಾಹವನ್ನ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಆಗ ಸೃಷ್ಟಿಯಲ್ಲಿ ಎಲ್ಲೂ ಸಹ ಅವನಿಗೆ ಸಿಗುವಂತಹ ಸರಿಯಾದಂಥ ವಧುನೇ ಇರೋದಿಲ್ಲ, ಅಂದ್ರೆ ಹೆಣ್ಣೆ ಇರೋದಿಲ್ಲ. ಹಾಗಾಗಿ ದಕ್ಷ ತಪಸ್ಸನ್ನ ಮಾಡಿ ಸಾಕ್ಷಾತ್ ಒಂದು ಮಗಳನ್ನ ಪಡಿತಾನೆ. ಅವಳೇ ದಾಕ್ಷಾಯಣಿ ಅಂತ ಹೇಳಿ. ಅವಳು ನಿರಂತರವಾಗಿ ಮುಂದೆ ಅವನನ್ನೇ ತಾನು ಒರೆಸ್ಬೇಕು ಅಂತ ಹೇಳಿ ನಿರಂತರವಾಗಿ ಅವನ ಪೂಜೆಯನ್ನ ಮಾಡ್ತಿರ್ತಾನೆ. ಆಗಲ್ಲಿ ಕಾಣುತ್ತೆ ನೋಡಿ ಆ ಚಿತ್ರದಲ್ಲಿ ಶಿವನನ್ನು ಕುರಿತು ದಾಕ್ಷಾಯಣಿಯು ಶಿವನನ್ನು ಕುರಿತು ಪೂಜೆಯನ್ನು ಮಾಡಿ ಅವನು ಹೊಲ್ಸ್ಕೊಳ್ಳಿಕ್ಕೆ. ಅದಾದ್ಮೇಲೆ ಅವನ ವಿವಾಹಗಳಾಗತ್ತೆ ಮೊದಲನೇದಾಗಿ. ಅದಾದ್ಮೇಲೆ ಒಂದು ಮುಂದೆ ಈಗ ಬರುತ್ತೆ. ಆಮೇಲೆ ದಕ್ಷ ದೊಡ್ಡ ಯಜ್ಞವನ್ನ ಮಾಡ್ತಾನೆ. ಆ ಯಾಗಕ್ಕೆ ಉಳಿದವರು ಎಲ್ಲರನ್ನೂ ಕರೀತಾನೆ. ಆದರೆ ಈ ದೊಡ್ಡ ಯಾಗವನ್ನ ಮಾಡಿ ಶಿವನನ್ನ ಮಾತ್ರ ಅದಕ್ಕೆ ಆಮಂತ್ರಣ ನೀಡೋದಿಲ್ಲ. ಅದರಿಂದ ಅವಳು ಕುಪಿತಳಾಗಿ ಮತ್ತೆ ಪುನಃ ಯಜ್ಞಕ್ಕೆ ಹಾರುವಂಥದ್ದು. ಅದಾದ್ಮೇಲೆ ಅವಳೇ ಮತ್ತೆ ಪುನಃ ತಾನು ಮತ್ತೆ ಮುಂದಿನ ಜನ್ಮವನ್ನು ತಾಳಿದ್ರೆ ಮತ್ತೆ ಶಿವನ ಪತ್ನಿಯಾಗಿ ಹುಟ್ಟಬೇಕು ಅಂತ ಸಂಕಲ್ಪವನ್ನ ಮಾಡಿ ಹಾರುತ್ತಾರೆ. ಮುಂದೆ ಅವಳು ಪರ್ವತರಾಜನ ಮಗಳಾಗಿ ಹುಟ್ಟಿದಾಗ ಅವಳಿಗೆ ಪಾರ್ವತಿ ಅಂತೇಳಿ ಮತ್ತೆ ಶಿವನನಿಗೆ ವಿವಾಹ ಆಗುವಂಥದ್ದು ಸಂಪೂರ್ಣವಾದಂಥ ಕಥೆ ಹೇಳ್ತಾ ಇದೆ. ಒಂದೊಂದು ಚಿತ್ರ ಹೇಳುವಂಥ ಒಂದೊಂದು ಕಥೆಯನ್ನು ಹೇಳ್ತಾ ಇದೆ. ಹಾಗಾಗಿ ಸಂಪೂರ್ಣವಾಗಿರುವಂಥ ಭಾರತೀಯ ಇತಿಹಾಸವನ್ನ, ಭಾರತೀಯ ಸಂಸ್ಕೃತಿ ಎಷ್ಟೊಂದು ವಿಶೇಷವಾಗಿತ್ತು ಹೇಳುವಂಥ ಇತಿಹಾಸವನ್ನು ಸಂಪೂರ್ಣವಾಗಿ ತಿಳಿಸುವಂತಹ ಕಲಾಮಯವಾದಂತಹ ದೇವಸ್ಥಾನ ಇದು. ಅಂದರೆ ಕೇವಲ ದೇವಸ್ಥಾನಕ್ಕೊಂದೇ ಸೀಮಿತವಲ್ಲದೆ ಭಾರತೀಯ ಸಂಸ್ಕೃತಿ ಎಷ್ಟೊಂದು ವಿಶೇಷವಾಗಿದೆ ಅಂತ ಹೇಳುವಂಥದ್ದು ಪ್ರತಿಯೊಂದು ಚಿತ್ರವೂ ಸಹ ತಿಳಿಸ್ತಾ ಇದೆ. ನೋಡಿ, ಭಾರತೀಯರಲ್ಲಿ ಯಜ್ಞ ಯಾಗಾದಿಗಳಿಗೆ ಹೆಚ್ಚಿನವಂತಹ ಪ್ರಾಶಸ್ತ್ಯ ಅಂತ ಹೇಳುವಂಥದ್ದು ಇದು ತಿಳಿಸುತ್ತೆ. ಅಂದ್ರೆ ಋಷಿ ಮಹರ್ಷಿಗಳೆಲ್ಲರೂ ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ರು. ಅಷ್ಟು ಅಲ್ಲದೆ ಯಾವುದೇ ಒಂದು ಪಾಪಕರ್ಮಗಳ ನಿವೃತ್ತಿಯಾಗಿ ಯಜ್ಞ ಯಾಗಾದಿಗಳೇ ವಿಶೇಷ. ಅಷ್ಟೇ ಅದೇ ಲೋಕ ಕಲ್ಯಾಣ ಆಗಬೇಕು ಅಂದ್ರೂ ಸಹ ನಾನು ಹವಿಸ್ಸಿನ ಮೂಲಕ ಅಂತ ಮಂತ್ರಗಳ ಮೂಲಕ ಹವಿಸ್ಸನ್ನು ಹಾಕಿದಾಗ ಆ ಯಜ್ಞೋವೈ ದೇವಾಹ ಅಗ್ನಿಮುಖಾವೈ ದೇವಾಹ ಅಂತ ಹೇಳ್ತಾರೆ. ಅಂದ್ರೆ ದೇವತೆಗಳ ಹವಿಸನ್ನು ಸ್ವೀಕರಿಸಬೇಕು ಅಗ್ನಿ ಮೂಲಕ. ಅಗ್ನಿ ಏನಾಗುತ್ತೆ, ಅದು ಪುನಃ ಗಾಳಿಯ ಮೂಲಕ ಮತ್ತೆ ಇಡೀ ಪ್ರಪಂಚವನ್ನ ಸೇರ್ಕೊಳ್ಳುತ್ತೆ. ಹಾಗಾಗಿ ಎಲ್ಲದಕ್ಕೂ ಅಗ್ನಿಯೇ ಕಾರಣ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಇತಿಹಾಸಗಳು ಈ ರೀತಿಯಾದಂಥ ಚಿತ್ರಗಳೆಲ್ಲ ಹೇಳ್ತಾ ಹೋಗುತ್ತೆ. ನಾ ಹೇಳಿದೆ ಅಂದ್ರೆ ದಕ್ಷ ಯಜ್ಞ ಮಾಡ್ದ, ಯಜ್ಞ ಕಾಮಂತ ದೊಡ್ಡ ಯುದ್ಧಗಳಾಗುತ್ತೆ. ಆಮೇಲೆ ಅವಳು ಪಾರ್ವತಿ ಹಾರ್ತಾಳೆ, ಅದೆಲ್ಲ ಯುದ್ಧ ನಡೀತಾ ಇರುವಂಥದ್ದು, ಅವಳು ಪಾರ್ವತಿಗೆ ಹಾರ್ತಾ ಇರುವಂಥದ್ದು. ಅದಾದ್ಮೇಲೆ ದಕ್ಷಿಣಿಗೆ ಆಣ್ಮುಖವನ್ನು ಸೇರಿಸ್ತಾ ಇರುವಂಥದ್ದು. ಅದು ಸಾಕಷ್ಟು ದೊಡ್ಡ ಕಥೆ ಇದೆ ಇದು ಸಂಬಂಧಪಟ್ಟು. ಅಂತಹ ಸಂಪೂರ್ಣವಂತಹ ಇತಿಹಾಸವನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು ಪೂರ್ತಿಯಾಗಿ. ಹಾಗೆ ಇಲ್ಲಿ ಬಂದರೆ ಎರಡು ನಾಗರ ಕಲ್ಲುಗಳಿದ್ದಾವೆ. ಇದು ವಿಶೇಷವಾಗಿ ವಿವಾಹಕ್ಕೆ ಅತ್ಯಂತ ವಿಶೇಷವಾಗಿ ಹೇಳಿರುವಂಥದ್ದು. ಇಲ್ಲಿ ಬಂದು ಯಾರು ನಾಗರ ಕಲ್ಲಿಗೆ ವಿಶೇಷ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆಲ್ರಿಗೂ ವಿವಾಹ ಆಗಿರುವಂತಹ ದೇವಸ್ಥಾನ ಇದು. ಇದು ನೋಡ್ಲಿಕ್ಕೆ ಅತ್ಯಂತ ಸಹಜವಾಗಿರುವಂಥದ್ದು ಕಾಣುತ್ತೆ. ಆದರೆ ಇಲ್ಲಿ ಬಂದಿರೋರು ಎಲ್ಲರೂ ಸಹ ಇದಕ್ಕೆ ಅಭಿಷೇಕ ಪೂಜೆಯನ್ನು ಅವರವರೇ ಮಾಡ್ಕೊಂಡು ಹೋಗುವಂಥದ್ದು. ಇಲ್ಲಂದ್ರೆ ಬೇರೆಯವ್ರು ಯಾರು ಮಾಡುವಂಥದ್ದು ಅಂತೇನೂ ಇಲ್ಲ. ಅವರೇ ಬಂದು ಪ್ರಾರ್ಥನೆ ಮಾಡಿ ಪೂಜೆಯನ್ನು ಮಾಡ್ಕೊಂಡು ಹೋದರೆ ಅವರಿಗೆ ವಿವಾಹ ಆದಿ ಅನೇಕವಂತಹ ಸಿದ್ಧಿ ಆಗಿರುವಂಥ ವಿಶೇಷವಾದಂಥ ನಾಗದೇವಾಲಯ ಇದು. ಹಾಗೆ ಇದು ಮೇಲ್ಗಡೆ ನೋಡಿದ್ರೆ ನೀವು ಈ ದೇವಸ್ಥಾನದ ಫಸ್ಟು ಈ ಸೃಷ್ಟಿ ಶುರು ಆಗಿರುವಂಥದ್ದನ್ನ ಅದಕ್ಕೆ ಎಲ್ಲ ಕಾಪಾಡಲಿಕ್ಕೆ 54 ಶಕ್ತಿ ದೇವತೆಗಳು, ಅಂದ್ರೆ ಸ್ತ್ರೀ ಪಾರ್ವತಿ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಚಾಮುಂಡೇಶ್ವರಿ ಅಂತ ಹೇಳ್ತೀವಲ್ಲ, ಅಂತಹ ದೇವತೆಗಳು ಬಂದಿದ್ದಾವೆ. ಅದರಲ್ಲೂ ಮೊದಲು ಈಗ ಅಂಥದನ್ನು ಕಾಣೋದು ಕಡಿಮೆ, ಆದರೆ 16 ಕೈ ಇರುವಂಥದ್ದು, 24 ಕೈ ಇರುವಂತಹ ಎಲ್ಲ ದೇವತೆಗಳು ಬಂದಿರುವಂಥದ್ದು ಕಾಣ್ತವೆ. ಷೋಡಶ ಭುಜ, ಹಾಗೆ ಚತುರ್ವಿಂಶತಿ ಅಂದ್ರೆ 24 ಕೈಗಳಿರುವಂಥ ಎಲ್ಲ ಶಕ್ತಿ ಒಟ್ಟು ಬರ್ತವೆ. 54 ಶಕ್ತಿ ದೇವತೆಗಳು ಇರಲಿ ಇದ್ವು ಅಂತ ಹೇಳುವಂಥದ್ದು ಇಲ್ಲಿ ಪ್ರಧಾನವಾಗಿ ಬಿಂಬಿಸ್ತಾ ಇದೆ ಇದಿಷ್ಟು ಸಹ. ನೀವು ನೋಡ್ಬೋದು, ಇಲ್ಲಿ ಅಲ್ಲಿ ಮೇಲ್ಗಡೆ ಎಲ್ಲ ಇದ್ರೆ ಬೇರೆ ಬೇರೆ ಕೈ ಇರುವಂಥದ್ದು ಪೂರ್ತಿಯಾಗಿ ಕಾಣುತ್ತೆ. ಅಷ್ಟು ಅಷ್ಟದಿಕ್ಪಾಲಕರು ಅಂತ ಹೇಳಿದಾವೆ. ಇಂದ್ರ, ಅಗ್ನಿ, ಯಮ, ನಿರುತಿ, ವರುಣ, ವಾಯು, ಕುಬೇರ, ಈಶಾನ ಅಂತ ಅಷ್ಟದಿಕ್ಪಾಲಕರಿದ್ದಾವೆ. ಆ ದಿಕ್ಪಾಲಕರನ್ನು ವಿಶೇಷವಾಗಿ ಇದು ಸೂಚಿಸುತ್ತೆ. ಹಾಗೆ ಇಲ್ಲಿ ಬಂದ್ರೆ ಈ ದೇವಸ್ಥಾನ ಕಟ್ಟಿದ ಮೇಲೆ ಇಲ್ಲೆಲ್ಲ ದೇವತೆಗಳಿರೋದ್ರಿಂದ ಮೇಲ್ ಹತ್ತಬಾರ್ದು ಅಂತ ಹೇಳೋ ಕಾರಣಕ್ಕಾಗಿ ಎಲ್ಲ ಕುಂಭಾಭಿಷೇಕ ಇತ್ಯಾದಿಗಳೆಲ್ಲ ಆದಾಗ ಇಲ್ಲಿ ವಿಶೇಷವಾಗಿ ಇದಕ್ಕೆ ಅಭಿಷೇಕವನ್ನು ಮಾಡಿ ಪಂಪ್ಗಳ ಮೂಲಕ ಎರಡು ದೇವಸ್ಥಾನ ಶಿಖರಕ್ಕೆ ಆಗುತ್ತೆ. ಅದಕ್ಕಾಗಿ ಇದನ್ನ ಇಟ್ಟಿರುವಂಥದ್ದು. ಅಂದ್ರೆ ಮಾಡೆಲ್ ಅಂತ ಹೇಳ್ತೀವಿ, ಅದು ಒಂದು ಭಾಗದಲ್ಲಿ ಮಾಡೆಲ್, ಆದ್ರೆ ಅದಕ್ಕಿಂತ ವಿಶೇಷವಾಗಿ ಈ ದೇವಸ್ಥಾನ ಶಿಖರ ಎಲ್ಲ ದೇವತೆಗಳಿರೋದ್ರಿಂದ ಅದ್ರ ಮೇಲೆ ಹತ್ತಬಾರ್ದು ಅಂತ ಹೇಳುತ್ತೆ. ಹಾಗಾಗಿ ಇಲ್ಲೇ ಅಭಿಷೇಕವನ್ನೆಲ್ಲ ಸ್ವಾಮಿಗಳೆಲ್ಲ ಬಂದಾಗ ಮಾಡ್ತಾರೆ. ಅದ್ರ ಮೂಲಕ ಪಂಪ್ಗಳ ಮೂಲಕ ಎರಡು ದೇವಸ್ಥಾನಕ್ಕೆ ಮೇಲ್ಗಡೆ ಆಗುತ್ತೆ. ಅದು ಆ ಸಿಸ್ಟಮಲ್ಲಿ ಇರುವಂಥದ್ದು ಪೂರ್ತಿಯಾಗಿ. ಅದೇ ಇಲ್ಲಿರುವಂಥ ಪ್ರಣಾಳ ಪಾಲಕ ಅಂತ ಹೇಳಿ, ಅಂದ್ರೆ ನಾವು ಅಭಿಷೇಕ ಮಾಡಿರುವಂಥದ್ದು ಏನೋ ತುಳಿಬಾರ್ದು, ಶುದ್ಧವಾಗಿರ್ಬೇಕು ಅಂತ ಹೇಳಲಿಕ್ಕೆ ಇರುವಂಥದ್ದೇ ಪ್ರಣಾಳ ಪಾಲಕ. ಅದೇ ನಾ ಹಿಂದೆ ಹೇಳಿದ್ನಲ್ಲ, ಹಿಂದೆ ಶಿವ ಮತ್ತೆ ಪಾರ್ವತಿಯ ವಿವಾಹ ಅಂತ ಪರ್ವತರಾಜ ಸಭೆಯನ್ನ ಮಾಡ್ತಾ ಇರುವಂಥದ್ದು. ಅದಾದ್ಮೇಲೆ ಪಾರ್ವತಿ ಹುಟ್ಟಿರುವಂಥದ್ದು. ಪಾರ್ವತಿ ಹುಟ್ಟಬೇಕಾದ್ರೆ ಶಿವ ಆಗ್ಲೇ ದಾಕ್ಷಾಯಣಿ ವಿವಾಹ ಆದ್ಮೇಲೆ ಅವಳು ಯಜ್ಞಕ್ಕಾದ್ಮೇಲೆ ಮತ್ತೆ ತಪಸ್ಸಿಗೆ ಹೋಗಿರ್ತಾನೆ. ಹಾಗೆ ಏನಾಗ್ಬಿಡುತ್ತೆ ಅಂತ ಕೇಳಿದ್ರೆ ಪಾರ್ವತಿ ಹುಟ್ಟುತ್ತಾಳೆ. ಅವಳು ಹಿಂದೆ ಸಂಕಲ್ಪ ಮಾಡಿದ್ಲು, ತಾನು ಮತ್ತೆ ಹುಟ್ಟಿದ್ರೆ ಶಿವನನ್ನೇ ವರಿಸ್ಬೇಕು ಅಂತ ಹೇಳಿ. ಹಾಗಾಗಿ ಹುಟ್ಟಿರ್ತಾಳೆ. ಆಗ ಇವಳು ಮತ್ತೆ ದೊಡ್ಡವಳಾದ್ಮೇಲೆ ಹೋಗ್ಕೊಂಡು ಮತ್ತೆ ಶಿವಲಿಂಗ ಮುಂದ್ಗಡೆ ಅವಳು ಪೂಜೆಯನ್ನ ಮಾಡ್ಲಿಕ್ಕೆ ಕೂತಿರುವಂತ ಕಾಣುತ್ತೆ. ಅಷ್ಟೊತ್ತಿಗೆ ಶಿವ ಘನಘೋರವಂತ ತಪಸ್ಸಿನಲ್ಲಿ ಕೂತಿರ್ತಾನೆ. ಆಗ ಅವನ ತಪಸ್ಸನ್ನ ಭಂಗ ಮಾಡ್ಲಿಕ್ಕೆ ಮನ್ಮಥ ಹುಟ್ಟುತ್ತಾನೆ.
ಆ ಮನ್ಮಥನ ಏನ್ ಮಾಡ್ತಾನೆ, ಆ ತಪಸ್ಸನ್ನ ಭಂಗ ಮಾಡ್ಲಿಕ್ಕೆ, ಹಾಗೆ ನಾವು ಮನ್ಮಥ ದಹನ ಅಂತ ಹೇಳೆಲ್ಲ ನಾವು ಇದ್ರಲ್ಲೆಲ್ಲ ಮಾಡ್ತಾ ಇರ್ತೀವಲ್ಲ, ಅದೇ ಇದು. ಯಾಕೆ ಅಂತಂದ್ರೆ ಅವನು ತಪಸ್ಸು ಕೂತಾಗ ಅವನು ಬಿಲ್ಲು ಬಾಣದಿಂದ ಅವನ ಬಿಲ್ಲನ್ನು ಬಿಟ್ಟು ಬಿಟ್ಟು ಅವನು ಎಚ್ಚರವನ್ನ ಮಾಡ್ತಾನೆ. ಆ ಶಬ್ದಕ್ಕೆ ಅವನಿಗೆ ಎಚ್ಚರ ಆಗುತ್ತೆ. ಆಗ ಅವನು ತಪಸ್ ಭಂಗ ಆಯ್ತು ಹಿಂಗೆ ನೋಡಿದಾಗಲೇ ಅವನು ಪೂರ್ತಿ ಉರಿದು ಹೋಗ್ತಾನೆ. ಹಾಗಾಗಿ ಮನ್ಮಥ ದಹನ. ಅದಕ್ಕೆ ಶಿವ ಮೂರನೇ ಕಣ್ಣು ತೆಗೆದ ಹಾಗಾದ್ರೆ ಅಂತ ಹೇಳ್ತೀವಲ್ಲ, ಅದೇ ರೀತಿ ನೋಡಿ ಶಿವ ನೋಡ್ತಾ ಇರುವುದಕ್ಕೆ ಇಲ್ಲಿ ಉರಿತಾ ಇರುವಂಥದ್ದು ಕಾಣುತ್ತೆ. ಅದಾದ್ಮೇಲೆ ಸಾಕ್ಷಾತ್ ಬ್ರಹ್ಮ ವಿಷ್ಣುರೇ ನಿಂತು ಶಿವಪಾರ್ವತರ ಅಗ್ನಿ ಮೂಲಕವಾಗಿ ವಿವಾಹವನ್ನ ಮಾಡ್ತಾ ಇರುವಂಥದ್ದು. ಅಗ್ನಿ ಸಾಕ್ಷಿಯಾಗಿ ವಿವಾಹ ಆಗ್ಬೇಕು ಅಂತ ಏನು ಹೇಳ್ತೇವೆ, ಆ ರೀತಿ ಅಗ್ನಿ ಸಾಕ್ಷಿಯಾಗಿ ವಿವಾಹ ಆಗ್ತಾ ಇರುವಂಥದ್ದು ಕಾಣ್ತೇವೆ. ಅದಾದ್ಮೇಲೆ ಷಣ್ಮುಖ ಸುಬ್ರಹ್ಮಣ್ಯನ ಜನನ ಆಗುತ್ತೆ. ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಅಲ್ಲಿ ಈ ಕಡೆ ಸ್ವಲ್ಪ ಹಿಂದ್ಗಡೆ ನಿಂತ್ರೆ ಅಲ್ಲಿ ಒಂದು ಚಿಕ್ಕ ಮಗುವಿನ ಚಿತ್ರಗಳು ಕಾಣುತ್ತೆ. ಅಲ್ಲಿ ಇದಾದ್ಮೇಲೆ ಪಾರ್ವತಿಯ ಮಗನಾಗಿ ಷಣ್ಮುಖನ ಜನನ ಆಗುತ್ತೆ. ಆದ್ರೆ ಅವಳನ್ನ ಷಣ್ಮುಖನ ಧರಿಸುವಂತ ಶಕ್ತಿ ಪಾರ್ವತಿಗಿರಲ್ಲ. ಹಾಗೆ ಕೃತ್ತಿಕಾದಿ ನಕ್ಷತ್ರವನ್ನು ಪರಿಪಾಲನೆಯನ್ನ ಮಾಡ್ತಾರೆ. ಹಾಗಾಗಿ ಅವನಿಗೆ ಷಣ್ಮುಖ ಅಂತ ಹೇಳಿ ಹೆಸರು ಬರುತ್ತೆ. ಷಣ್ಮುಖ, ಕಾರ್ತಿಕೇಯ ಅದೆಲ್ಲವೂ ಸಹ ಒಂದೇ ಆಗಿದೆ. ಅದಾದ್ಮೇಲೆ ಅವನು ಕೃತ್ತಿಕಾ ನಕ್ಷತ್ರ ಎಲ್ಲರೂ ಸೇರ್ಕೊಂಡು ಅವ್ರ ಮುಂದೆ ಅವನು ಈ ನದಿಯಲ್ಲಿ ನೃತ್ಯವನ್ನ ಮಾಡ್ತಾ ಇರುವಂಥದ್ದು. ಅದಾದ್ಮೇಲೆ ಅವನು ಅರ್ಜುನ ಪಾಶುಪತ ಅಸ್ತ್ರವನ್ನ ಪಡ್ಕೊಂಡು ಆಮೇಲೆ ಕಾರ್ತಿಕೇಯ ಅಂತ ಹೇಳಿ ಇಡೀ ಜಗತ್ತನ್ನ ಅವನು ಆಳ್ತಾನೆ. ಅವನಿಗೆ ಗುರು ಗುಹ ಅಂತ ಹೇಳಿ ಹೆಸರು ಬರುತ್ತೆ. ಅಂದ್ರೆ ಸಾಕ್ಷಾತ್ ಎಲ್ಲ ದೇವತೆಗಳಿಗೆ ಗುರುವಾಗಿ ಅವನು ಮುಂದೆ ಓಂಕಾರವನ್ನ ಉಪದೇಶವನ್ನು ಹುಟ್ಟಬೇಕಾದ್ರೆ ಬ್ರಹ್ಮಜ್ಞಾನವನ್ನು ಪಡ್ಕೊಂಡು ಹುಟ್ಟಿರ್ತಾನೆ ಅವನು. ಹಾಗಾಗಿ ಅವನು ಎಲ್ಲ ದೇವತೆಗಳಿಗೂ ಸಹ ದೇವನಾಗಿ ಅವನ ಮುಂದೆ ಕಾರ್ಯವನ್ನು ಮಾಡ್ತಾನೆ. ಅದಕ್ಕೆ ಗುರು ಗುಹ ಅಂತ ಹೆಸರು ಬರುತ್ತೆ, ಕಾರ್ತಿಕೇಯ ಅಂತ ಹೆಸರು ಬರುತ್ತೆ. ಲೋಕದಲ್ಲಿ ಅತ್ಯಂತ ಶೀಘ್ರವಾಗಿ ಫಲ ಕೊಡುವಂಥದ್ದು ಈ ಕಾರ್ತಿಕೇಯ, ಸುಬ್ರಹ್ಮಣ್ಯ ಎಲ್ಲ ಒಂದೇ ಹೆಸರು. ಅಂದ್ರೆ ಯಾವ್ದು ಹೇಳಿದ್ರು ಒಂದೇ, ಕಾರ್ತಿಕೇಯ ಅಂದ್ರೂ ಒಂದೇ, ಷಣ್ಮುಖ ಅಂದ್ರೂ ಒಂದೇ, ಸುಬ್ರಹ್ಮಣ್ಯ. ಹಾಗಾಗಿ ಸುಬ್ರಹ್ಮಣ್ಯನ ವಿಶೇಷವಾಗಿ ಆರಾಧನೆಯನ್ನ ಮಾಡೋದ್ರಿಂದ ದುಃಖ ಶೋಕಗಳು ದೂರ ಆಗ್ಲಿಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಒಂದು ದೇವತೆ ಅಂದ್ರೆ ಸುಬ್ರಹ್ಮಣ್ಯ ಅಂತ ಹೇಳಲ್ಪಡುತ್ತೆ. ಹಾಗಾಗಿ ಶಿವನ ಒಟ್ಟಿಗಿರುವಂತಹ ಸುಬ್ರಹ್ಮಣ್ಯ ಅತ್ಯಂತ ಶ್ರೇಷ್ಠ ಅಂತ ಹೇಳುತ್ತೆ. ಅಂತಹ ದೇವಾಲಯವನ್ನ ಇಲ್ಲಿ ನೀವು ನೋಡ್ಬೋದಾಗಿದೆ.
ದೇವಸ್ಥಾನಕ್ಕೆ ಇಂತಿಷ್ಟೇ ರಚನೆ ಇರಬೇಕು ಅಂತಕ್ಕಂಥ ಆಯಾಮಗಳಿದೆಯಾ? ಅಂದ್ರೆ ಬೇರೆ ಬೇರೆ ರೀತಿನೂ ಕೂಡ ದೇವಸ್ಥಾನಗಳನ್ನು ನಾವು ನೋಡಿದ್ದೇವೆ. ಸೊ
ಆ ದೇವಸ್ಥಾನಗಳಲ್ಲಿ ದೇವಸ್ಥಾನದ ಒಂದೊಂದು ಶಿಲ್ಪಗಳು ಒಂದೊಂದು ರೀತಿ ಇದೆ. ಹಾಗಾಗಿ ನಾನು ಮೊದಲೇ ಹೇಳಿರುವಂತೆ ಇದು ಉತ್ತರ ಶೈಲಿ ಅಂತ ಹೇಳಿ, ನಾಗರ ಶೈಲಿ ಬೇರೆ ಇದೆ, ಒಂದೊಂದು ಶೈಲಿಗಳು ಅಂತ ಹೇಳಿ ಬರ್ತಾವೆ. ಆಗ ಒಂದೊಂದು ಶೈಲಿಯಲ್ಲಿ ದೇವಸ್ಥಾನ ಇಷ್ಟಿಷ್ಟೇ ಉದ್ದ ಇರಬೇಕು, ಇಷ್ಟು ಅಗಲ ಇರಬೇಕು ಅಂತ ಒಂದು ನಿಯಮಗಳಿದೆ. ಇದು ಮತ್ತೆ ಪೂರ್ತಿಯಾಗಿ ಉತ್ತರ ಶೈಲಿಯನ್ನು ಹೋರುವಂತಹ ದೇವಸ್ಥಾನ. ಯಾಕೆ ಅಂದ್ರೆ ಇದು ದ್ವಿಶೃಂಗಿ ಅಂತ ಕರೀತಾರೆ. ಆ ದೇವಸ್ಥಾನ ಒಳ ನಮಸ್ಕಾರ ಮಾಡೋದು ಒಂದು ಭಾಗ ಆದ್ರೆ, ದೇವಸ್ಥಾನ ಒಳ ಶಿಖರ ಕಂಡುಕೊಳ್ಳಿ ನಮಸ್ಕಾರ ಮಾಡಬೇಕು ಅಂತ ಒಂದು ಪ್ರತೀತಿ ಇದೆ. ಹಾಗಾಗಿ ನೀವು ಹೊರಗಡೆ ಎಲ್ಲ ಹೋದ್ರೆ ಶಿಖರಕ್ಕೆ ಹೆಚ್ಚು ಪ್ರಾಧಾನ್ಯ. ದೇವಸ್ಥಾನ ಒಳಗೆ ಹೋದಾಗ ನಮಸ್ಕಾರ ಅಷ್ಟೇ, ಈ ಶಿಖರವನ್ನ ನೋಡಿದಾಗ ಪ್ರಾರ್ಥನೆ ಮಾಡ್ಕೊಂಡು ಹೋದಾಗ ಅನೇಕ ಪಾಪಗಳು ದೂರ ಆಗುತ್ತೆ ಅಂತ ಹೇಳುತ್ತೆ. ದ್ವಿಶೃಂಗಿ, ತ್ರಿಶೃಂಗಿ, ಚತುಶೃಂಗಿ ಅಂತ ಹೇಳೆಲ್ಲ ಕರಿತೇವೆ. ಅಂದ್ರೆ ನೀವು ಈಗ ಕೋನಾರ್ಕ್ ಕಡೆಗೆ ಆ ಕಡೆ ಉತ್ತರ ಕಡೆ ಹೋದ್ರೆ ದೇವಾಲಯದ ಒಂದೇ ರೀತಿ ಗೋಪುರ, ಮೂರು ಗೋಪುರಗಳು ಒಟ್ಟಿಗೆ ಇರ್ತವೆ. ಅದ್ರ ಒಂದು ನೋಡಿ, ಈ ಗೋಪುರಕ್ಕಿಂತಲೂ ಈ ಗೋಪುರ ಎತ್ತರ ಆಗಿದೆ.
ಹಾಗಾಗಿ ಅದಕ್ಕಿಂತ ಅದು ಎತ್ತರ ಆಗಿ ಅಥವಾ ಇನ್ನೊಂದು ಗೋಪುರಗಳು ಬಂದು ಇದಕ್ಕಿಂತ ಹೆಚ್ಚಾದರೆ ಆ ಮೂರು ಗೋಪುರಗಳನ್ನು ಒಂದೇ ಡಿಗ್ರಿ ಆಂಗಲಲ್ಲೆಲ್ಲ ಇರುತ್ತೆ, ಅದು ಇಷ್ಟೇ ಡಿಗ್ರಿಯಲ್ಲಿ ಒಂದೇ ನೇರವಾಗಿರಬೇಕು ಅಂತೆಲ್ಲ ನಿಯಮಗಳಿರುತ್ತೆ. ಹಾಗಾಗಿ ಆ ಶಿಖರಕ್ಕಿಂತಲೂ ಈ ಶಿಖರಗಳು ಎತ್ತರವಾಗಿರೋದು ಆ ಶೃಂಗವನ್ನು ನೋಡಿ, ಅಂದರೆ ಗೋಪುರವನ್ನು ನೋಡಿ ನಮಸ್ಕಾರವನ್ನು ಮಾಡಬೇಕು. ಹಾಗೆ ದ್ವಿಶೃಂಗಿ ಅಂತ ಹೇಳಿ ಕರೀತಾರೆ. ಇದು ಒಟ್ಟಿಗೆ ಇರುವಂತಹ ದೇವಸ್ಥಾನ, ಅದು ಬೇರೆ ಇದು ಬೇರೆ ಅಂತ ಎರಡು ಶೃಂಗಗಳು ಒಟ್ಟಿಗೆ, ಅಂದರೆ ಎರಡು ಗೋಪುರಗಳು ಒಂದೇ ಒಂದು ಆಯತದಲ್ಲಿ ಇರುವಂತಹ ದೇವಸ್ಥಾನ, ಹಾಗೆ ದ್ವಿಶೃಂಗಿ ಅಂತೇಳಿ ಕರೀತಾರೆ ವಿಶೇಷವಾಗಿ.